ಕಂಗನಾಗೆ ಮಾಡಿದಂತಹ ಕಪಾಳ ಮೋಕ್ಷವನ್ನು ಸಮರ್ಥನೆಯನ್ನು ಮಾಡಿಕೊಳ್ಳುತ್ತಿರುವಂಥ ಆ ಯೋಗ್ಯರುಗಳೇ ಅರವಿಂದ್ ಕೇಜ್ರಿವಾಲ್ಗೆ ಮಾಡಿದಂತಹ ಕಪಾಳ ಮೋಕ್ಷವನ್ನು ಇದೇ ರೀತಿಯಾಗಿ ಸಮರ್ಥನೆಗಳನ್ನು ಮಾಡ್ಕೊಳ್ತೀರಾ? ನಾಳೆ ಅಲ್ಲಿ ಯಾವನೋ ಒಬ್ಬ ತಲೆಕೆಟ್ಟವನೊಬ್ಬ ಬಂದು ನಿನ್ನ ಮಾತಿನಿಂದ ನನಗೆ ದುಃಖ ಆಗಿದೆ, ನಿನ್ನ ಹೇಳಿಕೆಯಿಂದ ನನಗೆ ಅವಮಾನ ಆಗಿದೆ ಅಂತ ತಿಳಿದು ಪಟಾರ್ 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 ಅಂತ ಒಂದು ನಾಲ್ಕೈದು ಏಟುಗಳನ್ನು ನಿಮ್ಮ ಕೆನ್ನೆಗೆ ಬಾರಿಸ್ಬಿಟ್ರೆ ಆಗಲೂ ಸಹ ಇದೇ ರೀತಿಯಾಗಿ ಸಮರ್ಥನೆಗಳನ್ನು ಮಾಡ್ಕೊಳ್ತೀರಾ? ಇನ್ಯಾವತ್ತೋ ಇನ್ನೊಂದು ದಿನ ಪ್ರಿಯಾಂಕಾ ಗಾಂಧಿಗೋ ಮಮತಾ ಬ್ಯಾನರ್ಜಿಗೋ ನಿಮ್ಮ ಮಾತಿನಿಂದ ನಮಗೆ ದುಃಖ ಆಗಿದೆ, ನಿಮ್ಮ ಹೇಳಿಕೆಯಿಂದ ನಮ್ಗೆ ಅವಮಾನ ಆಗಿದೆ ಅಂತ ತಿಳಿದು ಪ್ರಿಯಾಂಕಾ ಗಾಂಧಿಗೋ ಮಮತಾ ಬ್ಯಾನರ್ಜಿಗೋ ಕಪಾಳ ಮೋಕ್ಷವನ್ನು ಮಾಡಿಬಿಟ್ರೆ ಆಗಲೂ ಸಹ ಇದೇ ರೀತಿಯಾಗಿ ಸಮರ್ಥನೆಗಳನ್ನು ಮಾಡ್ಕೊಳ್ತೀರಾ? ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಭಾರತ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕನ ಹಕ್ಕು. ಕಂಗನ ಮಾತಿನಿಂದ ನೋವಾಗಿದೆ, ಕಂಗನ ಹೇಳಿಕೆಯಿಂದ ಅವಮಾನ ಆಗಿದೆ ಅನ್ನೋದಾಯಿತು ಅಂದರೆ ಹೋಗಿ ಮಾನನಷ್ಟ ಮೊಕದ್ದಮೆಯನ್ನು ಹೂಡ್ಬೋದಾಗಿತ್ತು. ಕಾನೂನಿನಲ್ಲಿ ಎಲ್ಲ ರೀತಿಯಾದಂಥ ಅವಕಾಶಗಳು ಸಹ ಇದ್ದು, ಕಾನೂನಿನಲ್ಲಿ ಎಲ್ಲ ರೀತಿಯಾದಂಥ ಅವಕಾಶಗಳಿದ್ರೂ ಸಹ ಕಾನೂನನ್ನು ಕೈಗೆತ್ತಿಕೊಂಡು ಕಂಗನ ಹೇಳಿಕೆಯಿಂದ ಅವಮಾನ ಆಗಿದೆ ಅಂತ ತಿಳಿದು ಕಂಗನಾಗೆ ಕಪಾಳ ಮೋಕ್ಷವನ್ನು ಮಾಡುವಂತಹದ್ದು ಅದು ಯಾವ ರೀತಿಯಾಗಿ ಸರಿ? ಅದು ಎಷ್ಟು ಸರಿ? ಜನಗಳಿಂದ ಆಯ್ಕೆಯಾಗಿರುವಂತಹ ಜನಪ್ರತಿನಿಧಿಗೆ ಕಪಾಳ ಮೋಕ್ಷವನ್ನು ಮಾಡುವಂತಹದ್ದು ಸಂವಿಧಾನಕ್ಕೆ ನೀಡುವಂತಹ ಅಗೌರವ ತಾನೇ. ಸರ್ಕಾರಿ ಸೇವಕಿಯಾಗಿ, ಜನಸೇವಕಿಯಾಗಿ ಜನಗಳಿಂದ ಆಯ್ಕೆಯಾಗಿರುವಂತಹ ಜನಪ್ರತಿನಿಧಿಗೆ ಕಪಾಳ ಮೋಕ್ಷವನ್ನು ಮಾಡುವಂತಹದ್ದು ಕಾನೂನನ್ನು ಉಲ್ಲಂಘನೆಯನ್ನು ಮಾಡಿದ ರೀತಿಯಾಗಿ ತಾನೆ. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅಗೌರವವನ್ನು ತೋರಿದ ರೀತಿಯಾಗಿ ತಾನೆ. ಸಂವಿಧಾನಕ್ಕೆ ಮಾಡಿದಂಥ ಅಪಮಾನ ತಾನೆ. ಬಾಯಿ ತೆರೆದರೆ ಸಾಕು ಸಂವಿಧಾನ, ಬಾಯಿ ತೆರೆದರೆ ಸಾಕು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಬಾಯಿ ತೆರೆದರೆ ಸಾಕು ವಾಕ್ ಸ್ವಾತಂತ್ರ್ಯ, ಬಾಯಿ ಬಿಟ್ಟರೆ ಸಾಕು ಕಾನೂನು ಕಾನೂನು ಅಂತ ಅಂದ್ಬಿಟ್ಟು ದೊಡ್ಡದಾಗಿ ಭಾಷಣಗಳನ್ನು ಮಾಡುವಂಥವರೇನೆ ಈ ರೀತಿಯಾದಂತಹ ಘಟನೆಗಳು ಸಂಭವಿಸಿದಾಗ ಇಂತಹ ಘಟನೆಗಳ ಬಗ್ಗೆ ಸಮರ್ಥನೆಗಳನ್ನು ಕೊಟ್ಕೊಳ್ತೀರಾ, ಇಂತಹ ಘಟನೆಗಳ ಪರವಾಗಿ ನಿಂತ್ಕೊಳ್ತೀರಾ ಅಂದರೆ ನಿಮ್ಮಂತಹ ಆ ಯೋಗ್ಯರುಗಳಿಗೆ ನನ್ನ ಧಿಕ್ಕಾರವಿರಲಿ.